Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಇವತ್ತು ಗುರುವಾರ ಬೆಳಗ್ಗೆಯಿಂದನೇ ಲಾಗ್ ಶುರು ಮಾಡಿದ್ದೀನಿ. ಸೊ ಕಾಫಿ ಎಲ್ಲ ಕುಡಿದೆ, ಈವನ್ ಆದಿಗೂ ಕೂಡ ಸ್ನಾನ ಎಲ್ಲ ಆಯಿತು. ಇನ್ನು ಆದಿನ ಬ್ರೇಕ್ಫಾಸ್ಟ್ಗೆ ನಾನು ಇವತ್ತು ಮಶ್ರೂಮ್ ಬಿರಿಯಾನಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. Because ಆದ್ಯನಿಗೆ ಮಶ್ರೂಮ್ ಅಂದರೆ ತುಂಬಾ ಇಷ್ಟ. ಮಶ್ರೂಮ್ ಆಗಿರ್ಬೋದು, ಬೇಬಿ ಕಾರ್ನ್ ಆಗಿರ್ಬೋದು, ಮತ್ತು ಸ್ವೀಟ್ ಕಾರ್ನ್, ಇದೆಲ್ಲ ತುಂಬಾ ಇಷ್ಟಪಟ್ಟು ತಿಂತಾಳೆ ಅವಳು. ಹಾಗಾಗಿ ಮಕ್ಕಳು ತಿನ್ನೋ ಸ್ವಲ್ಪ ಊಟ ಅಲ್ವಾ, ಅದಕ್ಕೆ ಅವಳನ್ನ ನಾನು ಕೇಳಿಬಿಟ್ಟೆ ಟಿಫನ್ಗೆ ಏನು ಹಾಕಲಿ ಅಂತ ಕೇಳಿಬಿಟ್ಟೆ ನಾನು ಯಾವಾಗಲೂ ಅವಳಿಗೆ ಪ್ರಿಪೇರ್ ಮಾಡಿ ಕೊಡ್ತೀನಿ. ಇನ್ನು ಮಶ್ರೂಮ್ ಜಾಸ್ತಿ ದಿನ ಇಟ್ಟರೂ ಕೂಡ ಚೆನ್ನಾಗಿರಲ್ಲ, ಹಾಗಾಗಿ ಇವತ್ತು ಅದನ್ನು ಮಾಡ್ತಾಯಿದ್ದೀನಿ. ಸೊ ಮಾಡೋಕ್ಕಿಂತ ಮುಂಚೆ ನಾವು ಈ ಥರ ಲೇಯರ್ನ ಕ್ಲೀನಾಗಿ ಬಿಡಿಸ್ಕೊಬೇಕಾಗತ್ತೆ. ಒಂದು ಚಾಕು ಸಹಾಯದಿಂದ ಈ ಥರ ನೀಟಾಗಿ ಬಿಡಿಸ್ಕೊಂಡು ಆ ನಂತರ ತೊಳೆದಾಕೋದ್ರಿಂದ ಸೊ ಅದರಲ್ಲಿರೋ ಗಲೀಜು ಮಣ್ಣು ಏನೂ ಇರೋದಿಲ್ಲ, ನೀಟಾಗಿರುತ್ತೆ ಮಶ್ರೂಮು, ತಿನ್ನೋದಕ್ಕೂ ಕೂಡ ಚೆನ್ನಾಗಿರುತ್ತೆ. ಸೊ ಒಬ್ಬೊಬ್ರು ಏನು ಮಾಡ್ತಾರೆ, ಈ ಥರ ಲೇಯರ್ ತೆಗಿಯೋದು ಗೊತ್ತಿರಲ್ಲ, ಹಾಗೇ ತೊಳೆದ್ಬಿಟ್ಟು ಹಾಕ್ಬಿಡ್ತಾರೆ. ಸೊ ಆ ಥರ ಮಾಡಬೇಡಿ, ಈ ಥರ ಲೇಯರ್ ತೆಗೆದು ನೀಟ್ ಮಾಡಿ ನಾವು ಯೂಸ್ ಮಾಡಬೇಕಾಗುತ್ತೆ ಮಶ್ರೂಮ್ನ. ಸೊ ಇನ್ನು ಎಲ್ಲ ನೀಟಾಗಿ ನಾನು ಲೇಯರ್ ತೆಗೆದು ನೀಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಅಷ್ಟು ಚಿಕ್ಕದಾಗೂ ಅಲ್ಲ, ಅಷ್ಟು ದಪ್ಪನೂ ಅಲ್ಲ. ಸೊ ನೋಡಿ, ಈ ಸೈಜಲ್ಲಿ ಕಟ್ ಮಾಡಿಕೊಂಡ್ರೆ ಸಾಕಾಗುತ್ತೆ. Because ಜಾಸ್ತಿ ಪುಟಾಣಿ ಚಿಕ್ಕದಾಗಿ ಕಟ್ ಮಾಡಿಬಿಟ್ರೆ ಸೊ ನಾವು ರೈಸ್ ಮಾಡಬೇಕಾದ್ರೆ ಬಾಯಿಗೆ ಸಿಗಲ್ಲ. ಈರುಳ್ಳಿ ಎಲ್ಲ ಕಟ್ ಮಾಡಿ ಹಾಕಿರ್ತೀವಲ್ಲ, ಅದ್ರ ಜೊತೆಲೇ ಎಲ್ಲ ಮೆಲ್ಟ್ ಆಗಿಬಿಡುತ್ತೆ. ಹಾಗಾಗಿ ಸ್ವಲ್ಪ ಬಾಯಿಗೆ ಸಿಗೋ ಥರ ನಾವು ಕಟ್ ಮಾಡಬೇಕಾಗುತ್ತೆ ಮಶ್ರೂಮ್ನ. ಸೊ ಎಲ್ಲನೂ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಕಟ್ ಮಾಡಿರೋಂಥ ಮಶ್ರೂಮ್ನ ಒಂದು ಬೌಲಲ್ಲಿ ಹಾಕಿ ನೀರು ಹಾಕ್ಬಿಟ್ಟು ಒಂದು ತ್ರೀ ಮಿನಿಟ್ಸ್ ನಾನು ನೆನೆಯೋಕ್ಕೆ ಬಿಡ್ತೀನಿ. Because ಅದರಲ್ಲಿರೋ ಮಣ್ಣೆಲ್ಲ ಚೆನ್ನಾಗಿ ಕೆಳಗಡೆ ನೀರೊಳಗಡೆ ಇಳಿಯುತ್ತೆ. ಹಾಗಾಗಿ ಅಷ್ಟರಲ್ಲಿ ನಾನು ಒಗ್ಗರಣೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲೇನಿಲ್ಲ, ಒಂದು ಐದು ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಸೊ ಅದಾದಮೇಲೆ ಮಸಾಲೆ ಚಕ್ಕೆ, ಲವಂಗ, ಸೋಂಕಾಳು, ಏಲಕ್ಕಿ, ಪಲಾವ್ ಎಲೆ ಇದನ್ನೆಲ್ಲ ಹಾಕಿ ಸೊ ಅದು ಸ್ವಲ್ಪ ಎಣ್ಣೆಲಿ ಫ್ರೈ ಆದಮೇಲೆ ಸೊ ಒಂದು ಮೀಡಿಯಮ್ ಸೈಜ್ ಆನಿಯನ್ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕಿ ಅದು ಸ್ವಲ್ಪ ಬ್ರೌನ್ ಬರೋ ತನಕ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಆಗಲೇ ಕಟ್ ಮಾಡಿ ನೀರನ್ನು ನೆನೆಸಿಟ್ಟಿರೋಂಥ ಮಶ್ರೂಮನ್ನು ಕೂಡ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಮಶ್ರೂಮ್ ಏನು ಜಾಸ್ತಿ ಬೇಯೋಂಥ ನೆಸೆಸಿಟಿ ಇಲ್ಲ. ಸೊ ಒಂದೆರಡು ನಿಮಿಷ ಬೇಯಕ್ಕೆ ಬಿಟ್ಬಿಟ್ಟು ಅಷ್ಟರಲ್ಲಿ ನಾವು ಮಸಾಲೆಗೆ ರೆಡಿ ಮಾಡ್ಕೊಳ್ಳೋಣ. ಅದು ಬೇಯೋಷ್ಟರಲ್ಲಿ ಮಸಾಲೆಗೆ ಕೊತ್ತಂಬರಿ ಮತ್ತು ಪುದೀನ ಎರಡೂ ಸೇರಿ ಒಂದು ಇಡಿಯಷ್ಟು ತೊಗೊಂಡಿದ್ದೀನಿ. ಅದಾದಮೇಲೆ ಬೆಳ್ಳುಳ್ಳಿ ಒಂದು ಗಡ್ಡೆ ತೊಗೊಂಡಿದ್ದೀನಿ. ಸೊ ಹಸಿಮೆಣ್ಸಿನ್ಕಾಯಿ ನಿಮ್ಮ ಖಾರ ಎಷ್ಟು ಬೇಕೋ ಅಷ್ಟು ತೊಗೊಳ್ಳಿ. ನಾನಿಲ್ಲಿ ಆರರಿಂದ ಏಳು ತೊಗೊಂಡಿದ್ದೀನಿ. ಹಾಗೆ ಶುಂಠಿ ಒಂದು ಇಂಚಷ್ಟು ತೊಗೊಂಡಿದ್ದೀನಿ. ಸೊ ಇದನ್ನು ಸ್ವಲ್ಪ ಉಪ್ಪಾಕಿ ನೀಟಾಗಿ ನುಣ್ಣಗೆ ರುಬ್ಕೊಳ್ಬೇಕಾಗತ್ತೆ. ಏನಕ್ಕಪ್ಪ ಉಪ್ಪು ಹಾಕೋದು ಅಂತ ಹೇಳಿದ್ರೆ ಸೊ ಅದು ಗ್ರೀನಿಶಾಗಿ ಹಾಗೆ ಇರುತ್ತೆ, ಹಾಗಾಗಿ ಸ್ವಲ್ಪ ಉಪ್ಪು ಹಾಕಿ ರುಬ್ಕೊಳ್ಬೇಕು. ನೋಡಿ ಎಷ್ಟು ನುಣ್ಣಗೆ ರುಬ್ಕೊಂಡಿದ್ದೀನಿ. ಸೊ ಈಗ ರುಬ್ಬಿರೋಂಥ ಮಸಾಲೆನ ಈ ಮಶ್ರೂಮ್ ಏನು ಬೇಕಿಟ್ಟಿದ್ದೆ ಅಲ್ವಾ, ಸೊ ಅದಕ್ಕೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು ಒಂದು ಐದರಿಂದ ಹತ್ತು ನಿಮಿಷ. ಯಾಕಂತ ಹೇಳಿದ್ರೆ ನಾವೆಲ್ಲ ಹಸಿದೆ ಹಾಕಿರೋದ್ರಿಂದ ಕೊತ್ತಂಬರಿ, ಪುದೀನ, ಹಸಿಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ ಎಲ್ಲನೂ ಕೂಡ ನಾವು ಹಸಿದೆ ಹಾಕಿದ್ದೀವಿ, ಯಾವುದೂ ಫ್ರೈ ಮಾಡಿ ನಾವು ರುಬ್ಬಿಲ್ಲ ಅಲ್ವಾ. ಹಾಗಾಗಿ ಆ ಸ್ಮೆಲ್ಲೆಲ್ಲ ಹೋಗ್ಬೇಕು, ಹಸಿ ಸ್ಮೆಲ್ ಅನ್ನೋದೇನಿದೆ ಅದೆಲ್ಲ ಹೋಗೋ ತನಕ ಒಂದು ಲೋ ಫ್ಲೇಮಲ್ಲೇ ಇಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ ಈ ಮಸಾಲೆನ. ಸೊ ನೋಡಿ, ಈಗ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಅದರಲ್ಲಿ ಎಣ್ಣೆ ಕೂಡ ಬಿಡ್ತಾ ಇದೆ. ಮಶ್ರೂಮ್ ಕೂಡ ಅರ್ಧ ಬಾಯ್ಲ್ ಆಗಿದೆ ಆಲ್ರೆಡಿ. ಸೊ ಈಗ ಇದಕ್ಕೆ ಒಂದು ಚಿಕ್ಕ ಸ್ಪೂನಷ್ಟು ಅರಿಶಿನ, ಒನ್ ಟೇಬಲ್ ಸ್ಪೂನಷ್ಟು ಗರಂ ಮಸಾಲಾನ ಆ್ಯಡ್ ಮಾಡಿ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಬೇಕು. ಸೊ ನೋಡಿ, ಕಲರ್ ಕೂಡ ಚೇಂಜ್ ಆಗಿದೆ, ನೋಡ್ತಿರ್ಬೋದು. ಗ್ರೀನ್ ಇತ್ತಲ್ವ, ಈಗ ಸ್ವಲ್ಪ ಡಾರ್ಕ್ ಗ್ರೀನ್ ಆಗಿದೆ. ಸೊ ಈಗ ಇದಕ್ಕೆ ಎರಡು ರುಬ್ಬಿರೋಂಥ ಟೊಮೊಟೊನೂ ಕೂಡ ಆ್ಯಡ್ ಮಾಡ್ಕೊಳ್ಬೇಕಾಗತ್ತೆ. ಸೊ ನಿಮಗೆ ಕಟ್ ಮಾಡಿ ಬೇಕಾದರೂ ಹಾಕ್ಬೋದು, ಬಟ್ ರುಬ್ಬಿದ್ರೆ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಎರಡು ಟೊಮೊಟೊನ ಇಲ್ಲಿ ರುಬ್ಕೊಂಡು ಹಾಕ್ಕೊತಾ ಇದ್ದೀನಿ. ನಾಟಿ ಆದರೆ ಎರಡು ಹಾಕಿ, ಪಾರಮ್ ಆದರೆ ಮೂರು ಹಾಕಿ, ಅಂದರೆ ಆ್ಯಪಲ್ ಟೊಮೊಟೊ ಆದರೆ ಮೂರು ಹಾಕಿ. ಸೊ ನಾಟಿ ಟೊಮೊಟೊ ಆದರೆ ಎರಡು ಹಾಕಬೇಕು, because ನಾನಿಲ್ಲಿ ತೊಗೊಂಡಿರೋದು ನಾಟಿ ಟೊಮೊಟೊ, ಹಾಗಾಗಿ ಎರಡು ಸಾಕಾಗತ್ತೆ. ನಾನಿಲ್ಲಿ ಮಾಡ್ತಾ ಇರೋದು ಮೂರು ಜನಕ್ಕೆ, ನನಗೆ, ಹಸ್ಬೆಂಡ್ಗೆ ಮತ್ತು ಪಾಪುಗೆ. ಸೊ ನೋಡಿ ಎಷ್ಟು ಕಲರ್ ಚೇಂಜ್ ಆಗಿದೆ, ಸಖತ್ತಾಗಿ ಕಾಣಿಸ್ತದೆ, ಚಿಕನ್ ಬಿರಿಯಾನಿ ಥರನೇ ಕಾಣಿಸ್ತಿದೆ. ಈ ಟೈಮಲ್ಲೇ ನೀವು ಸಾಲ್ಟು ಕೂಡ ಹಾಕಿ ಚೆನ್ನಾಗಿ ಎಣ್ಣೆ ಬಿಡೋ ತನಕ ಫ್ರೈ ಮಾಡ್ಕೊಳ್ಬೇಕು. ಸೊ ನಾನಿಲ್ಲಿ ಎರಡೂವರೆ ಗ್ಲಾಸ್ ಅಕ್ಕಿ ಹಾಕ್ತಾಯಿದ್ದೀನಿ. ಹಾಗಾಗಿ ಅದೇ ಗ್ಲಾಸ್ ಮೆಸರ್ಮೆಂಟಲ್ಲಿ ನಾನು ಇಲ್ಲಿ ಐದು ಗ್ಲಾಸ್ ಆಗೋಷ್ಟು ನೀರನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನಾವಿಲ್ಲಿ ಮೂರು ಜನಕ್ಕೆ ಮಾಡ್ತಾಯಿದ್ದೀನಿ, ನಾನು, ಹಸ್ಬೆಂಡು, ಪಾಪುಗೆ. ಸೊ ನೀವು ಕ್ವಾಂಟಿಟಿ ನಾನು ಎಷ್ಟು ಹಾಕಿದ್ದೆಲ್ಲ ಒನ್ ಟು ಡಬಲ್ ಮಾಡಿಕೊಂಡು, ನಿಮ್ಮ ಮನೇಲಿ ಜಾಸ್ತಿ ಜನ ಇದ್ದರೆ ಸೊ ನೀವು ಇನ್ಕ್ರೀಸ್ ಮಾಡ್ಕೊಂಡು ಮಾಡ್ಕೊಳ್ಬೇಕು. ತುಂಬಾ ಟೇಸ್ಟಿಯಾಗಿರುತ್ತೆ. ಒಂದು ಸತಿ ಖಂಡಿತವಾಗ್ಲೂ ನೀವು ಟ್ರೈ ಮಾಡಿ, ನಿಮಗೆ ಇಷ್ಟ ಆಗುತ್ತೆ. ಸೊ ನಾನು ಹೇಳೋಕ್ಕಿಂತ ನೀವು ಟ್ರೈ ಮಾಡಿ ನೋಡಿ, ಆಮೇಲೆ ನನ್ನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. Because ನಾನು ಒನ್ ಟೈಮ್ ಮಾಡಿದೆ, ಆ ದಿನಗಂತೂ ತುಂಬಾ ಇಷ್ಟ ಆಯ್ತು, ಈವನ್ ನನ್ನ ಹಸ್ಬೆಂಡ್ ಕೂಡ. ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಆ ನೀರೇನು ಹಾಕಿದ್ವಲ್ಲ ಚೆನ್ನಾಗಿ ಕುದಿ ಬರಬೇಕು. ಸೊ ಚೆನ್ನಾಗಿ ಕುದಿ ಬಂದಮೇಲೆ ಅಕ್ಕಿ ಹಾಕ್ಬಿಟ್ಟು ಸೊ ಉಪ್ಪು ಇನ್ನೊಂದು ಸತಿ ನೋಡ್ಕೊಬೇಕು, ಟೇಸ್ಟ್ ಉಪ್ಪು ಖಾರ ನೋಡಿಕೊಂಡು ಅದಾದಮೇಲೆ ಮೂರು ವಿಸಿಲ್ ಕೂಗ್ಸಿದ್ರೆ ಸೊ ಸೂಪರಾಗಿರೋಂಥ ಟೇಸ್ಟಿಯಾಗಿಂಥ ಮಶ್ರೂಮ್ ಬಿರಿಯಾನಿ ರೆಡಿನೇ ಆಗಿಬಿಡುತ್ತೆ. ಸೊ ಖಂಡಿತವಾಗ್ಲೂ ನೀವು ಟ್ರೈ ಮಾಡಿ ಹೇಗೆ ಬಂತು ಅಂತ ನನ್ನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಖಂಡಿತ ತಿಳಿಸಿ ಅಂತ ಕೇಳ್ಕೊಳ್ತೀನಿ. ನೋಡಿ, ಮೂರು ವಿಸಿಲ್ ಆದಮೇಲೆ ನಾನು ಕುಕ್ಕರ್ ಲಿಡ್ನ ಓಪನ್ ಮಾಡಿ ತೋರಿಸ್ತಿದ್ದೀನಿ, ಎಷ್ಟು ಸಖತ್ತಾಗಿ ಕಲರ್ಫುಲ್ಲಾಗಿ ಬಂದಿದೆ. ಯಾವುದೇ ನಾನು ಇಲ್ಲಿ ಕಲರು ಆ್ಯಡ್ ಮಾಡಿಲ್ಲ. ಸೊ ತುಂಬ ಟೇಸ್ಟಿಯಾಗಿ ಬಂದಿತ್ತು ಫ್ರೆಂಡ್ಸ್. ಇನ್ನು ತಿಂಡಿ ಎಲ್ಲ ಮಾಡಿ, ಮನೆ ಕೆಲಸ ಎಲ್ಲ ಮಾಡಿ, ಸೊ ಅದನ್ನು ಕೂಡ ಸ್ಕೂಲಿಗೆ ಕಳಿಸಿ ಹಸ್ಬೆಂಡ್ ಕೂಡ ಹೋದರು. ಎಲ್ಲ ಕೆಲಸ ಆಗಿತ್ತಲ್ವ ಅಂತ ಹೇಳಿಬಿಟ್ಟು ಸೊ ಚಕ್ಕೋತ ಇತ್ತು, ಅಂದರೆ ಮನೆ ಅಮ್ಮನ ಮನೆ ಹತ್ರ ಎದುರುಗಡೆ, ಅಮ್ಮನ ಮನೆ ಎದುರುಗಡೆನೇ ಚಕ್ಕೋತ ಮರ ಇದೆ. ಸೊ ತುಂಬಾ ಹಣ್ಣು ಬಿಡುತ್ತೆ. ಹಾಗಾಗಿ ನನ್ನ ತಂಗಿ ಬಂದಿದ್ಲು, ಅವಳು ಕೂಡ ಒಂದು ತೊಗೊಂಡೋದ್ಲು. ಅವಳು ಎರಡು ಕೇಳಿದ್ಲು, ಸೊ ಅವಳು ಒಂದು ತೊಗೊಂಡೋದ್ಲು, ನನಗೊಂದು ಕೊಟ್ಟಳು. ಹಾಗಾಗಿ ಅದನ್ನು ಕಟ್ ಮಾಡ್ಕೊಂಡು ತಿನ್ನೋಣ ಅಂತ ತಿಂತಾಯಿದ್ದೀನಿ. ಸೊ ನಮ್ಮ ಕಡೆ ಇದನ್ನು ಚಕ್ಕೋತ ಹಣ್ಣು ಅಂತ ಕರೀತಾರೆ. ಇದು ಫೇಮಸ್ ಅಂದರೆ ದೇವನಹಳ್ಳಿಯಲ್ಲಿ ಆಗ.
ದೇವನಹಳ್ಳಿಲಿ ಜಾಸ್ತಿ ಬೆಳೀತಿದ್ರಂತೆ. ಸೊ ಅಮ್ಮ ಹೇಳ್ತಾಯಿದ್ರು, because ಅಮ್ಮನ ಮನೆ ದೇವನಹಳ್ಳಿ ಕ ಕಡೆನೇ, ಹಾಗಾಗಿ ಅಮ್ಮ ಹೇಳ್ತಿದ್ರು ನಾನು ತೊಗೊಂಬರ್ಬೇಕಾದ್ರೆ. ಸೊ ನಿಮ್ಮ ಕಡೆ ಈ ಹಣ್ಣನ್ನು ಏನಂತ ಕರೀತಾರೆ ಅಂತ ನನ್ನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸೊ ಇದು ತುಂಬಾ ಒಳ್ಳೆಯದಂತೆ ಹೆಲ್ತ್ಗೆ, ವಿಟಮಿನ್ ಸಿ ಜಾಸ್ತಿ ಇರೋದ್ರಿಂದ ರೋಗ ನಿರೋಧಕ ಶಕ್ತಿ ಕೂಡ ಹೆಚ್ಚಾಗುತ್ತೆ ಅಂತೆ. ಸೊ ಬಿ ಪಿ ಶುಗರ್ ಎಲ್ಲ ಕಂಟ್ರೋಲ್ ಮಾಡುತ್ತಂತೆ ಈ ಹಣ್ಣಿಂದ. ಸೊ ನಾನು ಈ ಹಣ್ಣನ್ನು ಸುಮಾರು ಸತಿ ತಿಂದಿದ್ದೀನಿ ಅಮ್ಮನ ಮನೆಗೆ ಹೋದಾಗ. ಸೊ ಹಣ್ಣಾಗಿದ್ದರೆ ಅವ್ರು ಕಟ್ ಮಾಡಿ ಎಲ್ಲ ಅಲ್ಲಿರೋ ಅಕ್ಕಪಕ್ಕ ಮನೆಗಳಿಗೆಲ್ಲ ಒಂದೊಂದು ತೊಳೆ ಕೊಡ್ತಿದ್ರು. ಸೊ ಆವಾಗ ತಿಂದಿದ್ದೀನಿ. ಇದು ನನ್ನ ಹಸ್ಬೆಂಡ್ಗೆ ತುಂಬಾ ಇಷ್ಟ, ಹಾಗಾಗಿ ಒಂದು ಕಾಯಿನೇ ತೊಗೊಂಬಂದೆ. ಸೊ ನಾನು ಕೂಡ ಬಿ
ನಾನು ಬಿಡಿಸಿ ಒಂದೆರಡು ತೊಳೆ ತಿಂದೆ, ತುಂಬಾ ಚೆನ್ನಾಗಿತ್ತು. ಅಷ್ಟು ಹುಳಿ ಅಂತ ಏನೂ ಅನಿಸ್ಲಿಲ್ಲ ನನಗೆ. ಸೊ ಒಂದೊಂದು ಮರದಲ್ಲಿ ತುಂಬಾ ಹುಳಿ ಇರುತ್ತಂತೆ. ಸೊ ಈ ಮರದಲ್ಲಿ ಅಷ್ಟು ಹುಳಿ ಇಲ್ಲ, ಸ್ವೀಟಾಗಿತ್ತು, ತಿನ್ಬೋದು. ಹುಳಿ ತಿನ್ನೋಕ್ಕೆ ಆಗಲ್ಲ ಆ ಥರ ಏನಿರಲಿಲ್ಲ. ಸೊ ನೋಡಿ, ಇದು ಚೆನ್ನಾಗಿ ಹಣ್ಣಾಗಿತ್ತು ಕೂಡ. ಒಂದೊಂದು ಕಾಯಿ ಇದ್ದರೆ ಹುಳಿ ಬರುತ್ತೆ ಮೇ ಬಿ. ಸೊ ಇದೇನು ಕಾಯಿ ಇರಲಿಲ್ಲ, ಟೇಸ್ಟ್ ತುಂಬಾ ಚೆನ್ನಾಗಿತ್ತು. ಎಷ್ಟು ಪಿಂಕಿಶ್ ಆಗಿದೆ ನೋಡಿ, ನೋಡೋಕ್ಕೆ ಒಂದು ಖುಷಿ, because ಅದು ಫ್ರೆಶ್ ಫ್ರೂಟು, ನೋಡೋಕ್ಕೆ ತುಂಬಾ ಖುಷಿ ಆಗುತ್ತೆ ನನಗಂತೂ. ನೋಡಿ ಏನು ಸಖತ್ತಾಗಿದೆ. ಸೊ ಇದು ರೋಗ ನಿರೋಧಕ ಶಕ್ತಿನೂ ಕೂಡ ಹೆಚ್ಚು ಮಾಡುತ್ತೆ ಅಂತ ಈ ಹಣ್ಣಿಂದ.
ಸೊ ಈಗ ಮಧ್ಯಾಹ್ನ ಊಟಕ್ಕೆ ರೈಸು ಮತ್ತು ಎಣ್ಣೆ ಬದನೆಕಾಯಿ ಸಾಂಬಾರು ಮಾಡಿದ್ದೀನಿ. ಈಗ ಟೈಮ್ ಬಂದು ಟೂ ತರ್ಟಿ ಆಯಿತು. ಸೊ ಆತಿನ ಕರ್ಕೊಂಬರಕ್ಕೆ ಬೇರೆ ಹೋಗ್ಬೇಕು, ಮಳೆ ತುಂಬಾ ಬರ್ತಾ ಇದೆ. ಸೊ ಹಾಗಾಗಿ ಛತ್ರಿ ಕೂಡ ತೊಗೊಂಡಿದ್ದೀನಿ. ನೋಡೋಣ, ಜಾಸ್ತಿ ಅಂದರೆ ಹನಿ ಹನಿ ಬೀಳ್ತಾ ಇದೆ. ಸೊ ಜಾಸ್ತಿ ಮಳೆ ಬಂದರೆ ಆಟೋದಲ್ಲಿ ಕರ್ಕೊಂಬಂದ್ಬಿಡ್ತೀನಿ. ಸೊ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Love you all, keep supporting me. Bye.